ಈಗಿನ ಮುಖ್ಯಮಂತ್ರಿಗಳಿಗೆ ಬಹುಶಃ ಕರ್ನಾಟಕ ಕಾಂಗ್ರೆಸ್ಸು ಎಲ್ಲವನ್ನೂ ಕೊಟ್ಟಿದೆ. ನಿಮ್ಮನ್ನ ದೇವೇಗೌಡರು ಧರ್ಮ್ ಸಿಂಗ್ ಗೌರ್ಮೆಂಟ್ಲಿ ತಾವು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇದ್ರು. ಯಾವುದೋ ವಿಚಾರಕ್ಕೆ ತಮ್ಮನ್ನು ಕಿತ್ತೆಸೆದ್ರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ಗಿರಿಯಿಂದ. ಅದಷ್ಟೇ ಅಲ್ಲ, ಜೆ ಡಿ ಎಸ್ ಪ್ರಾಥಮಿಕ ಸದಸ್ಯತ್ವದಿಂದಲೂ ನಿಮ್ಮನ್ನು ಕಿತ್ತಾಕಿದ್ರು. ಆ ಸಂದರ್ಭದಲ್ಲಿ ನಿಮ್ಗೆ ಆಶ್ರಯ ಕೊಟ್ಟವ್ರು ಯಾರು? ಕಾಂಗ್ರೆಸ್. ಆ ಸಮಯದಲ್ಲಿ ನಿಮ್ಗೆ ಆಶ್ರಯ ಕೊಟ್ಟಿದ್ದು ಕಾಂಗ್ರೆಸ್. ಸಿದ್ದರಾಮಯ್ಯ ಇಲ್ಲದೆ ಹೋದ್ರೆ ಕಾಂಗ್ರೆಸ್ ಇಲ್ಲ. ಯಾರ್ರೀ ನೀವು? ನಿಮಗೆಲ್ಲ ಆಶ್ರಯ ಕೊಟ್ಟಿದ್ದು ಯಾರು? ನಿಮ್ಮನ್ನ ಕರ್ಕೊಂಬಂದು ಕಾಂಗ್ರೆಸ್ ಅವಕಾಶ ಕೊಡ್ತು. ಅರೆ, ನೀವು ಬರ್ತಿದ್ದಂಗೆನೇ ನಿಮ್ಗೆ ಲೀಡರ್ ಆಫ್ the opposition, ಪಾಪ ಖರ್ಗೆ ಅವರೆಲ್ಲ ತೆರವು ಮಾಡಿಕೊಟ್ರು. ಅವತ್ತು ಬಹಳ ಜನ ನಿಮ್ಮ ಸಲುವಾಗಿ ತ್ಯಾಗ ಮಾಡಿದ್ರು. ಆಮೇಲೆ ಲೀಡರ್ ಆಫ್ the opposition, ಆಮೇಲೆ ಸಿ ಎಮ್ಮು, ಎರಡು ಟರ್ಮ್ ಸಿ ಎಮ್, ಇಷ್ಟೆಲ್ಲ ಕಾಂಗ್ರೆಸ್ ಕೊಟ್ಟಿದೆಯಪ್ಪ. ಕಾಂಗ್ರೆಸ್ಸನ್ನ ನಾಶ ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ ಬದುಕಬೇಕ್ರಿ, ನಮಗೆ ಈ ಜನಕ್ಕೆ ಕಾಂಗ್ರೆಸ್ ಬೇಕು. ನೀವೇನು ಮಾಡ್ತಾ ಇದ್ದೀರಾ? ಯಾವ ಕಾಂಗ್ರೆಸ್ ನಿಮಗೆಲ್ಲ ಕೊಡ್ತೋ, ಎಲ್ಲ ರೀತಿಯ ಅಧಿಕಾರಗಳನ್ನು ಕೊಡ್ತೋ, ಅಂಥ ಕಾಂಗ್ರೆಸ್ಸನ್ನೇ ಇವತ್ತು ನೀವು ಫಿನಿಶ್ ಮಾಡ್ತಾ ಇದ್ದೀರಿ, ಬಾಗ್ಲಾಗ್ತಾ ಇದ್ದೀರಿ.